ಶೀ ಆಯ್, ಜಿ ಜಾಮಗೊಂಡಿ ಅನುದಾನಿತ ಪ್ರೌಢಶಾಲೆಯ ಕರ್ಮಕಾಂಡ ಬಯಲು. ಎರಡ್ ಸಾವಿರ ಹದಿನಾಲ್ಕರಿಂದ ಇಲ್ಲಿಯವರೆಗೆ ಸರ್ಕಾರಕ್ಕೆ ಮೋಸ ಮಾಡುತ್ತಿರುವ ಈ ಶಾಲೆಯ ಆಡಳಿತ ಮಂಡಳಿ. ಎಸ್ಸಿ ಎಸ್ಟಿ ಮಕ್ಕಳ ಹೆಸರಿನಲ್ಲಿ ಸರ್ಕಾರಕ್ಕೆ ಮಹಾಮೋಸ.
ಐ ಜಿ ಜಾಮಗೊಂಡಿ ಪ್ರೌಢಶಾಲೆ ಕಾರ್ಯನಿರ್ವಹಿಸ್ತಕ್ಕಂತಹ ಸಂಸ್ಥೆ ಯಾವುದಪ್ಪ ಅಂತಂದರೆ ದಲಿತೋದ್ಧಾರಕ ಸಂಸ್ಥೆ S C S T management. ಇದು ಎರಡು ಸಾವಿರದ ಹದಿನಾಲ್ಕರಲ್ಲೇ S C management general management ಅಂಥೇಳಿ ತಿದ್ದುಪಡಿ ಆದ ನಂತರನೂ ಕೂಡ ಇಲ್ಲಿಯವರೆಗೂ ಮಾನ್ಯ ಬಿ ಒ ಇಂಡಿ ಮತ್ತು ಮಾನ್ಯ ಡಿ ಡಿ ಪಿ I Vijayapura ಇವರು ಮುಂದುವರ್ಸ್ಕೊಳ್ ಮುಂದುವರಿಸಲಿಕ್ಕೆ ಮತ್ತು ಅದು ಇಲ್ಲಿವರೆಗೂ ನಿಯಮ ಬಾಹಿರವಾಗಿ ಕಾರ್ಯನಿರ್ವಹಿಸಲಿಕ್ಕೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸ ಸಹಾಯ ಮಾಡಿರ್ತಕ್ಕಂಥದ್ದನ್ನು ಅಲ್ಲಿ ಸಾಕಷ್ಟು ದಾಖಲೆಗಳ ಸಹಿತ ನಾನು ಈ ಮಾಧ್ಯಮದ ಮುಖಾಂತರ ಬಿಚ್ಚಿಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೆ ದಲಿತೋದ್ಧಾರಕ ಸಂಸ್ಥೆ ಎಸ್ ಸಿ ಎಸ್ ಟಿ ಮ್ಯಾನೇಜ್ಮೆಂಟ್ನಲ್ಲಿ ಸಹಾಯಧನಕ್ಕೊಳಪಟ್ಟಿರ್ತಕ್ಕಂತಹ ಈ ಒಂದು ಐ ಜಿ ಜಾಮಗೊಂಡಿ ಶಾಲೆ ಏನಿದೆಯಲ್ಲ, ಇದು ಎರಡು ಸಾವಿರದ ಹದಿನಾಲ್ಕರಲ್ಲೇ ಸರ್ಕಾರ ಸುತ್ತೋಲೆ ಪ್ರಕಾರ ರದ್ದಾಗಬೇಕಾಗಿತ್ತು.
ಕಳೆದ ಮೂರು ವರ್ಷಗಳಿಂದ ದಾಖಲೆ ಸಹಿತ ಅರ್ಜಿಗಳನ್ನ ಸಲ್ಲಿಸಿದ್ರು ಶಿಕ್ಷಣ ಇಲಾಖೆ ಅಧಿಕಾರಿಗಳು don't care.
ಇದೆಲ್ಲದರ ಕುರಿತು ಸುಮಾರು ಎರಡು ಮೂರು ವರ್ಷಗಳಿಂದ ಆ ಶಿಕ್ಷಣ ಇಲಾಖೆಯ ಮಾನ್ಯ ಬಿ ಒ ಇಂಡಿಯವರಿಂದ ಹಿಡಿದು ಮಾನ್ಯ ಡಿ ಡಿ ಪಿ I Vijayapura ಅವರಿಗೆ ಮತ್ತು ಅಪರ ಆಯುಕ್ತರು ಧಾರವಾಡ ಇವರಿಗೆ ಮತ್ತು ಅಷ್ಟಲ್ಲದೆ ಪ್ರಧಾನ ಕಾರ್ಯದರ್ಶಿಗಳು ಶಿಕ್ಷಣ ಇಲಾಖೆ ಇವರಿಗೆಲ್ಲರಿಗೂ ಕೂಡ ದಾಖಲೆ ಸಹಿತ ಈ ಶಾಲೆಯ ಏನು ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೂ ಅವ್ಯವಹಾರ ಮಾಡ್ಕೊಂಡು ಬಂದು ಅನುದಾನವನ್ನು ದುರ್ಬಳಕೆ ಮಾಡ್ಕೊಂಡು ಬಂದು ಸರ್ಕಾರದ ಬೊಕ್ಕಸಕ್ಕೆ ಏನು ಹಾನಿ ಮಾಡಿದಾರಲ್ಲ, ಇದ್ರ ಕುರಿತು ನಾನು ಸಾಕಷ್ಟು ದಾಖ ಅರ್ಜಿಗಳನ್ನು ಕೊಟ್ಟರೂ ಕೂಡ ಇಲ್ಲಿವರೆಗೂ ಕ್ರಮ ಜರುಗಿಸಿಲ್ಲ. ಇದು ಎಲ್ಲೋ ಒಂದು ಕಡೆ ಶಿಕ್ಷಣ ಇಲಾಖೆಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ ಅಂತೇಳಿ ನಾನು ಅನ್ಕೋತೀನಿ. ಯಾಕಂತಂದ್ರೆ ಈ ಕಡೆ ಶಾಲೆ ರದ್ದು ಮಾಡ್ಲಿಕ್ಕೂ ಕೂಡ ಅವ್ರಿಗೆ ಆಗ್ತಿಲ್ಲ, ಈ ಕಡೆ ಶಾಲೆ ಉಳಿಸ್ಬೇಕಂತೇಳಿ ಉಳಿಸ್ಬೇಕಂತಂದ್ರೂ ಕೂಡ ನಾವು ಯಾವುದೇ ಸರಿಯಾದ ನಿಯಮಾನುಸಾರ ಆ ಶಾಲೆ ಇಲ್ಲಿವರೆಗೂ ಕಾರ್ಯನಿರ್ವಹಿಸಿಲ್ಲ. ಅದಕ್ಕಾಗಿ ಇಲಾಖೆ ಶಿಕ್ಷಣ ಇಲಾಖೆಗೆ ಇದು ಬಿಸಿ ತುಪ್ಪವಾಗಿ ಪರಿಣಮಿಸಿದೆ.
ಶಾಲೆಯ ಆಡಳಿತ ಮಂಡಳಿ ವಿರುದ್ಧ ಸಿಡಿದೆದ್ದ ಹೋರಾಟಗಾರ ವಿಕಾಸ್ ಹೊಸ್ಮನಿ.
ಹತ್ತರಿಂದ ಹನ್ನೆರಡು ವರ್ಷಗಳಿಂದ ನಿಯಮ ಬಾಹಿರವಾಗಿ ಶಾಲೆ ನಡೆದುಕೊಂಡು ಬಂದರೂ ಕೋಟಿ ದಾಖಲೆಗಳ ಆಧಾರದ ಮೇಲೆ ಮುಂದುವರಿಸಿಕೊಂಡು ಬಂದಿರುವ ಇಲಾಖೆ.
ಅಲ್ಲಿ ಸಹಾಯಧನಕ್ಕೆ ಒಳಪಟ್ಟಿರ್ತಕ್ಕಂಥ ಶಾಲೆಗಳಿಗೆ ನಿಯಮ ಬಾಹಿರ ಮತ್ತು ಕಾನೂನು ಬಾಹಿರವಾಗಿ ಕಾರ್ಯನಿರ್ವಹಿಸ್ತಾ ಬಂದರೆ ಅಥವಾ ಸರ್ ಏನು ಸುತ್ತೋಲೆ ಪ್ರಕಾರ S C to general management ಆಗಿ ಸಹಾಯಧನ ರದ್ದು ಆ- ಆಗಿದ್ದೇ ಆಗಿದ್ರೆ ಬಹುಶಃ ಇದು ಇಲ್ಲಿಗೆ ಮುಗಿತಿತ್ತೇನೋ. ಇಲ್ಲಿವರೆಗೂ ಮುಂದುವರ್ಸ್ಕೊಂತ ಬಂದಿದ್ದಾರೆ. ಎಲ್ಲನೂ ಕೂಡ ಸಹಾಯಧನ ಏನು ನಿಯಮ ಬಾಹಿರವಾಗಿ ನಡೆದರೂ ಕೂಡ ಇಲ್ಲಿವರೆಗೂ ಮಾಡಿರ್ತಕ್ಕಂಥದ್ದು ಏನು ವೇತನ ಆಗಿರ್ಬೋದು, ಸಿಬ್ಬಂದಿಗಳ ವೇತನ ಆಗಿರ್ಬೋದು, ಆಮೇಲೆ ಬಿಸಿಯೂಟ ಯೋಜನೆಗೆ ಬಂದಿರತಕ್ಕಂಥ ಅನುದಾನ ಆಗಿರ್ಬೋದು ಮತ್ತು ಇನ್ನಿತರ ಯಾವುದೇ ಸರ್ಕಾರಿ ಸೌಲಭ್ಯಗಳು ಕೂಡ ಎಲ್ಲವೂ ಕೂಡ ನಿಯಮ ಬಾಹಿರವಾಗಿ ಪರಿಣಮಿಸ್ತದೆ. ಇವೆಲ್ಲವನ್ನೂ ಕೂಡ ಗ ಇವೆಲ್ಲವನ್ನು ಗಮನಿಸಿದಾಗ ಏನಂತಂತಂದ್ರೆ ಸಾಕಷ್ಟು ಅವ್ಯವಹಾರ ಮತ್ತು ಮತ್ತು ಅನುದಾನ ದುರ್ಬಳಕೆ ಆಗಿರ್ತಕ್ಕಂಥದ್ದು ಇಲ್ಲಿ ಕಂಡು ಬರ್ತದೆ.
ಮಕ್ಕಳು ತಿನ್ನುವ ಬಿಸಿ ಊಟದಲ್ಲೂ ಅವ್ಯವಹಾರ ನಡೆಸಿದ ಶಾಲಾ ಆಡಳಿತ ಮಂಡಳಿ ಮತ್ತು ಅಧಿಕಾರಿಗಳು.
ಆ, ಬಿಸಿಯೂಟ ಯೋಜನೆ ಏನಿರುತ್ತಲ್ಲ, ಮಧ್ಯಾಹ್ನ ಉಪಹಾರ ಯೋಜನೆ, ಅದರಲ್ಲಿ ಸಾಕಷ್ಟು ಅವ್ಯವಹಾರಗಳನ್ನು ಮತ್ತು ಅನುದಾನ ದುರ್ಬಳಕೆಯನ್ನು ಮಾಡಿದ್ದಾರೆ. ಆಮೇಲೆ ಕೇಂದ್ರ ಸರ್ಕಾರದ ಯೋಜನೆ ಆಗಿರ್ತಕ್ಕಂತಹ ಅಟಲ್ ಟಿಂಕರಿಂಗ್ ಲ್ಯಾಬ್ ಅಂತೇಳಿ ಏನು ಸೈನ್ಸ್ ಲ್ಯಾಬ್ ಇದೆ ಅಲ್ಲ, ಅದರಲ್ಲಿ ಕೂಡ ನಿಯಮ ಬಾಹಿರವಾಗಿ ಇಲ್ಲಿವರೆಗೂ ಕಾರ್ಯನಿರ್ವಹಿಸ್ತಾ ಬಂದಿದೆ.